Hello guys, welcome back to my YouTube channel Chandana's Happy World. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂದ್ಕೊಳ್ಳಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಇಂಟ್ರೆಸ್ಟಿಂಗ್ ಅಂಡ್ ಟೇಸ್ಟಿ ಆಗಿರುವಂತಹ ಒಂದು ಎಗ್ ರೆಸಿಪಿನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆ ತನಕ ನೋಡಿ. ಆಷಾಢ ಸ್ಟಾರ್ಟ್ ಆದ್ಮೇಲೆ ಕ್ಲೈಮೇಟ್ ಅಲ್ಲಿ ಎಷ್ಟು ಚೇಂಜಸ್ ಆಗಿದೆ ಅಲ್ವಾ? ಸೊ ಸ್ಕಿನ್ ತುಂಬಾನೇ ಡ್ರೈನೆಸ್ ಅನ್ಸೋದು, ಹಾಗೇನೆ ಹೇರ್ ಕೂಡ ತುಂಬಾನೇ ರಫ್ ಅನ್ಸೋದು ಈ ಕ್ಲೈಮೇಟ್ ಅಲ್ಲಿ ಕಾಮನ್ ಆಗಿರುತ್ತೆ. ಸೊ ಹಾಗಾಗಿ ಯಾವುದೇ ರೀತಿಯ ಔಟ್ಸೈಡ್ ಸಿಗುವಂತಹ ಪ್ರಾಡಕ್ಟ್ ನ ಯೂಸ್ ಮಾಡ್ದಲೆ ಮನೇಲಿ ಸಿಗುವಂತಹ ಒಂದು ಕೆಲವೊಂದು ಐಟಮ್ಸ್ ಅಲ್ಲಿ ನಮ್ಮ ಹೋಮ್ ರೆಮಿಡೀಸ್ ನ ಪ್ರಿಪೇರ್ ಮಾಡ್ಕೊಂಡು ಹೇಗೆ ನಮ್ಮ ಸ್ಕಿನ್ ಅಂಡ್ ಹೇರ್ ಕೇರ್ ನ ಮಾಡ್ಕೊಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಫೇಸ್ ಮಾಸ್ಕ್ನ ಮಾಡ್ಕೊಳೋದಕ್ಕೆ ಒಂದು ಬೌಲಿಗೆ ನಾನು 2 ಟೇಬಲ್ ಸ್ಪೂನಷ್ಟು ನಾನು ಕಾಫಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಕಾಫಿ ಪೌಡರ್ ನಮ್ಮ ಸ್ಕಿನ್ನಲ್ಲಿ ಇರುವಂತಹ ಟ್ಯಾನ್ನೆಸ್ನ ರಿಮೂವ್ ಮಾಡಿ ನಮ್ಮ ಸ್ಕಿನ್ನ ಬ್ರೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಬ್ಲ್ಯಾಕ್ ಸರ್ಕಲ್ನ ಕೂಡ ರೆಡ್ಯೂಸ್ ಮಾಡೋದಕ್ಕೆ ಕಾಫಿ ಪೌಡರ್ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕರ್ಡ್ ಹಾಕೊಳ್ತಾ ಇದ್ದೀನಿ. ಮೊಸರು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಮಾಯ್ಶ್ಚರೈಸ್ ಆಗುತ್ತೆ, ಹಾಗೆಯೇ ನಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನಾನು ಇದಕ್ಕೆ ಹನಿ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹನಿ ಹಾಕೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಪಿಗ್ಮೆಂಟೇಷನ್ ರೆಡ್ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಹಾಗೆ ಹೈಡ್ರೇಟ್ ಆಗಿ ಇಡೋದಕ್ಕೂ ಕೂಡ ಈ ಹನಿ ಹೆಲ್ಪ್ ಮಾಡುತ್ತೆ ನಮ್ಮ ಸ್ಕಿನ್ಗೆ. ಈ 3 ಇಂಗ್ರೀಡಿಯೆಂಟ್ಸ್ನ ಕೂಡ ಹಾಕ್ಕೊಂಡೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಲ್ಲಿ. ಸೊ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ಎಷ್ಟು ತಿಕ್ ಪೇಸ್ಟ್ ಆಗಿದೆ. ಇಷ್ಟು ಮಾಡಿಕೊಂಡ್ರೆ ಫೇಸ್ ಮಾಸ್ಕ್ ರೆಡಿ ಆಯಿತು. ನೆಕ್ಸ್ಟ್ ನಾನಿಲ್ಲಿ ನಮ್ಮ ಹೇರ್ ಲಾಸ್ಗೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡುವಂಥ ಒಂದು ಹೇರ್ ಮಾಸ್ಕ್ನ ಕೂಡ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಜಸ್ಟ್ ಎರಡೇ ಐಟಮಿಂದ ಇನ್ಸ್ಟೆಂಟಾಗಿ ಹೇರ್ ಮಾಸ್ಕ್ನ ಮಾಡ್ಕೋಬೋದು. ಸೊ ಇದನ್ನು ಫ್ಲಾಕ್ಸ್ ಸೀಡ್ಸ್ ಅಂತಾರೆ, ಕನ್ನಡದಲ್ಲಿ ಅಗಸೆ ಬೀಜ ಅಂತಲೂ ಕೂಡ ಕರೀತಾರೆ. ಇದು ತುಂಬಾ ಹೆಲ್ಪ್ ಮಾಡುತ್ತೆ ನಮ್ಮ ಹೇರ್ ಗ್ರೋತ್ನ ಮಾಡ್ಕೊಳೋದಕ್ಕೆ. ಇದರ ಜೊತೆ ನಾನು ಕೊಕೊನಟ್ ಆಯಿಲ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಒರಿಜಿನ್ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ, ಕೋಲ್ಡ್ ಪ್ರೆಸ್ಡ್. ನೀವು ಯಾವುದೇ ರೀತಿಯ ಒಂದು ಒರಿಜಿನಲ್ ಬ್ರ್ಯಾಂಡ್ ಇರುವಂಥದ್ದು ಕೊಕೊನಟ್ ಆಯಿಲ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದು ಪ್ಯಾನ್ಗೆ ನಾನು ಅಗಸೆ ಬೀಜನ ಹಾಕ್ತಾ ಇದ್ದೀನಿ. ಸೊ ಫ್ಲಾಕ್ಸ್ ಸೀಡ್ಸ್ನ ಹಾಕಿದ್ಮೇಲೆ ಸ್ವಲ್ಪ ಅಷ್ಟೇ, ಅಂದರೆ ಟೀ ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಳ್ತೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 5 ಮಿನಿಟ್ಸ್ ನಾನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ನಾನು ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಈ ಫ್ಲಾಕ್ಸೀಡ್ಸ್ ಜೆಲ್ನ ನಾವು ಹೇರ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರ್ ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆಯೇ ಹೇರ್ ಗ್ರೋತಿಗೂ ಕೂಡ ತುಂಬಾ ಒಳ್ಳೆಯ ಒಂದು ರೆಮಿಡಿ ಅಂತ ಹೇಳ್ಬೋದು. ತುಂಬ ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ. ಸೊ ತುಂಬ ವೆರೈಟಿ ಆಫ್ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು ಅಂತ ಏನಿಲ್ಲ, ಜಸ್ಟ್ 5 ಮಿನಿಟ್ಸಲ್ಲಿ ರೆಡಿ ಆಗುವಂಥ ಒಂದು ಮಾಸ್ಕ್ ಇದು. ಸೊ ಇಲ್ಲಿ ಈಗ ನೋಡಿ, ಸ್ವಲ್ಪ ತಿಕ್ಕಾಗ್ತಾ ಇದೆ ನೀರು. ಸೊ ಜೆಲ್ಲಿ ಫಾರ್ಮ್ ಆದಮೇಲೆ ಇವಾಗ ನಾನು ಕ್ಲೀನಾಗಿ ಒಂದು ಸ್ಟ್ರೈನರಿಂದ ಈ ಜೆಲ್ಲಿನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಿಸಿಯಾಗಿದ್ದಾಗಲೇ ನೀವು ಫಿಲ್ಟರ್ ಮಾಡ್ಕೊಳ್ಬೇಕು. ಈ ಮಿಕ್ಸ್ಚರ್ ತುಂಬಾ ಬೇಗ ಗಟ್ಟಿಯಾಗೋದ್ರಿಂದ ಸ್ವಲ್ಪ ಆರಿದ್ರೂ ಕೂಡ ಇದು ಕ್ಲೀನಾಗಿ ಫಿಲ್ಟರ್ ಆಗೋದಿಲ್ಲ. ಹಾಗಾಗಿ ಬಿಸಿಯಾಗಿದ್ದಾಗಲೇ ಕ್ಲೀನಾಗಿ ಫಿಲ್ಟರ್ ಮಾಡ್ಕೊಳ್ಬೇಕು. ಈ ಜೆಲ್ಲಿನ ನಾವು ಹೇರ್ಗೆ ಮಾತ್ರ ಅಲ್ಲ, ನಾವು ಸ್ಕಿನ್ಗೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಇದರಲ್ಲಿ ವಿಟಮಿನ್ ಇ ಇರೋದ್ರಿಂದ ನಮ್ಮ ಸ್ಕಿನ್ ಹಾಗೆ ಹೇರ್ಗೂ ಕೂಡ ತುಂಬ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಈಗ ಈ ಜೆಲ್ಲಿಗೆ ನಾನು 1 ಟೇಬಲ್ ಸ್ಪೂನಷ್ಟು ನಾನು ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಯಾವುದೇ ಬ್ರ್ಯಾಂಡ್ದಾದ್ರು ತೊಗೋಬೋದು, ಆದರೆ ಒರಿಜಿನಲ್ ಕೊಕೊನಟ್ ಆಯಿಲ್ ತೊಗೊಂಡ್ರೆ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸ್ಕಿನ್ ಮತ್ತು ಹೇರ್ಗೆ ಯೂಸ್ ಮಾಡುವಾಗ ಒರಿಜಿನಲ್ ಆಗಿರಬೇಕು ಯಾವುದೇ ಒಂದು ಆಯಿಲ್ ಯೂಸ್ ಮಾಡಬೇಕಾದ್ರೆ. ಸೊ ನೋಡಿ, ಜೆಲ್ಲಿ ಫಾರ್ಮ್ ಚೆನ್ನಾಗಾಗಿದೆ. ಸೊ ತುಂಬಾ ಬೇಗ ತಿಕ್ಕಾಗತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಎಷ್ಟು ಬೇಗ ಎಷ್ಟು ತಿಕ್ಕಾಗೋಯ್ತು. ಫೈನಲಿ ನಮ್ಮ ಸ್ಕಿನ್ ಮತ್ತು ಹೇರ್ಗೆ ನಾವು ಮಾಸ್ಕ್ನ ರೆಡಿ ಮಾಡ್ಕೊಂಡ್ವಿ. ಈ ಮಾಸ್ಕ್ನ ನಾನು ಹೇಗೆ ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಮಾಡ್ಕೊಳ್ತೀನಿ ಅನ್ನೋದನ್ನ ನೋಡ್ಕೊಬೋಣ ಬನ್ನಿ. ಆಷಾಢ ಆಗಿರೋದ್ರಿಂದ ತುಂಬಾ ಗಾಳಿ ಇದೆ ಔಟ್ಸೈಡು, ಹಾಗೆಯೇ ಮಧ್ಯದಲ್ಲಿ ಒಂದೊಂದ್ಸತಿ ಮಳೆನೂ ಕೂಡ ಬರುತ್ತೆ. ಕ್ಲೈಮೇಟ್ ತುಂಬಾ ಚೆನ್ನಾಗಿದೆ, ಆದರೆ ಮಳೆ ಮತ್ತು ಗಾಳಿ ಜಾಸ್ತಿ ಇರೋದ್ರಿಂದ ಈ ಆಷಾಢ ಟೈಮಲ್ಲಿ ತುಂಬ ಬೇಗನೆ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಯಾವಾಗಲೂ ಕೂಡ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳಕ್ಕಿಂತ ಮುಂಚೆ ಕ್ಲೀನಾಗಿ ಒಂದ್ಸತಿ ಕೋಮ್ ಮಾಡ್ಕೊಳ್ತೀನಿ. ಈ ಹೇರ್ ಪ್ಯಾಕ್ನ ನೀವು ವಾರದಲ್ಲಿ 2 ಸತಿ ಅಪ್ಲೈ ಮಾಡ್ಕೊಳೋದ್ರಿಂದ ಹೇರ್ ತುಂಬಾ ಸಾಫ್ಟ್ ಆಗುತ್ತೆ. ಒಂದೊಂದು ಕ್ಲೈಮೇಟ್ಗೆ ತಕ್ಕಂಗೆ ನಮ್ಮ ಹೇರ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಸೊ ಒಂದೊಂದು ಸತಿ ಡ್ರೈ ಅನಿಸ್ತಾ ಇರುತ್ತೆ. ಸೊ ಆವಾಗ ನಾವು ಈ ರೆಮಿಡಿನ ಯೂಸ್ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ನಾವು ರಿಸಲ್ಟ್ನ ಪಡ್ಕೊಳ್ಬೋದು. ರೂಟ್ಸಿಗೆಲ್ಲ ರೀಚ್ ಆಗೋ ಹಾಗೆ ಹೇರ್ ಪ್ಯಾಕ್ನ ನಾನು ಅಪ್ಲೈ ಮಾಡಿಕೊಂಡೆ. ಸೊ ಇವಾಗ ನಾನು ಫೇಸ್ ಮಾಸ್ಕ್ನ ಹಾಕೋಕ್ಕಿಂತ ಮುಂಚೆ ತಣ್ಣೀರಿಂದ ಕ್ಲೀನಾಗಿ ಮುಖನ ಒಂದ್ಸತಿ ವಾಶ್ ಮಾಡ್ಕೊಳ್ಬೇಕು. ಸೊ ಯಾವುದೇ ರೀತಿಯ ಮೇಕಪ್ ಆಗಲಿ, ಲಿಪ್ ಬಾಮ್ ಏನೂ ಇರಬಾರ್ದು. ಸೊ ತುಂಬಾ ಕ್ಲಿಯರ್ ಇರಬೇಕು ಫೇಸು. ಇವಾಗ ನಾನು ಫೇಸ್ ಪ್ಯಾಕ್ನ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಾಫಿ ಪೌಡರ್ ಮತ್ತು ಕರ್ಡ್ ಮತ್ತು ಹನಿಲಿ ಮಾಡಿರುವಂಥ ಈ ಸ್ಕಿನ್ ಪ್ಯಾಕ್ ಸ್ಕಿನ್ನಲ್ಲಿರುವಂತಹ ಪಿಗ್ಮೆಂಟೇಷನ್ನ ಕ್ಲಿಯರ್ ಮಾಡುತ್ತೆ. ಹಾಗೆಯೇ ಬ್ಲ್ಯಾಕ್ ಸ್ಪಾಟ್ಸ್ನ ರೆಡ್ಯೂಸ್ ಮಾಡಿ ನಮ್ಮ ಸ್ಕಿನ್ನ ಬ್ರೈಟ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ತುಂಬಾ ಎಫೆಕ್ಟಿವ್ ರೆಮಿಡಿ, ಹಾಗೆಯೇ ಇನ್ಸ್ಟೆಂಟ್ ಗ್ಲೋ ಕೊಡುವಂತಹ ಒಂದು ರೆಮಿಡಿ ಇದು. ವಾರದಲ್ಲಿ 2ರಿಂದ 3 ದಿನ ಹಾಕೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಆಗುವ ಚೇಂಜಸ್ನ ನೀವೇ ನೋಟಿಸ್ ಮಾಡ್ಬೋದು. ಮನೇಲಿ ಸಿಗುವಂತಹ ಪದಾರ್ಥನ ಯೂಸ್ ಮಾಡ್ಕೊಂಡು ಈ ಪ್ಯಾಕ್ನ ರೆಡಿ ಮಾಡಿರೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಎಲ್ಲ ಸ್ಕಿನ್ ಟೈಪ್ಗೂ ಕೂಡ ಸೂಟ್ ಆಗುವಂಥ ರೆಮಿಡಿ ಇದು. ಈ ಫೇಸ್ ಪ್ಯಾಕು ಟ್ಯಾನ್ ರಿಮೂವರ್ ಆಗು ಕೂಡ ವರ್ಕ್ ಮಾಡೋದ್ರಿಂದ ನಿಮ್ಮ ಕೈ ಕಾಲಿಗೂ ಕೂಡ ನೀವು ಟ್ಯಾನ್ ರಿಮೂವ್ ಮಾಡ್ಕೊಳೋದಕ್ಕೆ ಅಪ್ಲೈ ಮಾಡ್ಕೊಳ್ಬೋದು. ಹಾಗೆ ನಿಮ್ಮ ನೆಕ್ ಅಂದರೆ ಕುತ್ತಿಗೆ ಭಾಗಕ್ಕೆ ಕೂಡ ಅಪ್ಲೈ ಮಾಡ್ಕೊಳೋದ್ರಿಂದ ಬೇಗನೆ ಎಫೆಕ್ಟಿವ್ ರಿಸಲ್ಟ್ನ ನೀವು ಪಡ್ಕೊಳ್ಬೋದು.
ಆ್ಯಂಡ್ ಈ ಪ್ಯಾಕ್ನ ಅಪ್ಲೈ ಮಾಡ್ಕೊಳೋದಕ್ಕೆ ಏಜ್ ಲಿಮಿಟ್ ಇಲ್ಲ, ಎಲ್ಲ ಏಜ್ ಗ್ರೂಪವರು ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋ ಭಯ ಬೇಡ. ಈ ಪ್ಯಾಕ್ನ ಅಪ್ಲೈ ಮಾಡ್ಕೊಂಡು ಒಂದು 10 ಮಿನಿಟ್ಸ್ ಬಿಟ್ಟರೆ ಫುಲ್ ಡ್ರೈ ಆಗುತ್ತೆ. ಸೊ ಅವಾಗ ನೀವು ಬಿಸಿ ನೀರು ಯೂಸ್ ಮಾಡ್ದಲೆ ತಣ್ಣೀರಲ್ಲಿ ನೀವು ವಾಶ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಮಧ್ಯಾಹ್ನಕ್ಕೆ ಲಂಚ್ ರೆಡಿ ಮಾಡೋಣ ಅಂತ ಬಂದೆ. ಸೊ ಲಂಚ್ಗೆ ನಾನು ಇವತ್ತು ಯೂಶಲಿ ಡಾಬಾದಲ್ಲಿ ಹೇಗೆ ಎಗ್ ಗ್ರೇವಿ ಮಾಡ್ತಾರೆ ಅದೇ ರೀತಿ ನಾನು ಮನೇಲಿ ಹೇಗೆ ಮಾಡ್ಕೊಳ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಡಾಬಾದಲ್ಲಿ ಮಾಡುವಂಥ ಎಲ್ಲ ರೆಸಿಪಿ ಕೂಡ ತುಂಬಾ ರುಚಿಯಾಗಿರುತ್ತೆ. ಸೊ ಅದೇ ರೀತಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ಕ್ವಿಕ್ಕಾಗಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ಎಗ್ ಗ್ರೇವಿಗೆ ನಾನು ಇಲ್ಲಿ 6ರಿಂದ 7 ಮೊಟ್ಟೆನ ನಾನು ಬಾಯ್ಲ್ ಮಾಡ್ಕೊಂಡಿದ್ದೆ. ಸೊ ಬಾಯ್ಲ್ ಮಾಡ್ಕೊಂಡಿರೋ ಮೊಟ್ಟೆನ ನಾನು ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಈ ಥರ ಕಟ್ ಮಾಡಿ ಇಟ್ಕೊಳೋದ್ರಿಂದ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಅಂತ ಅಷ್ಟೇ. ಕೆಲವೊಂದು ಸತಿ ಬೇಯಿಸಿದ ಮೊಟ್ಟೆ ಶೆಲ್ನ ರಿಮೂವ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಚೆನ್ನಾಗಿ ಬರೋದಿಲ್ಲ, ಒಡೆದೋಗ್ಬಿಡುತ್ತೆ ಒಂದೊಂದು ಸತಿ ಮೊಟ್ಟೆ. ಆ ಥರ ಆಗ್ತಿದೆ ಅಂದರೆ ಮೊಟ್ಟೆ ಬೇಯಿಸುವಾಗ ನೀರಿಗೆ ನೀವು ಸ್ವಲ್ಪ ಉಪ್ಪನ್ನ ಹಾಕಿ ನೀವು ಮೊಟ್ಟೆ ಬೇಯಿಸೋದ್ರಿಂದ ಈಸಿಯಾಗಿ ಮೊಟ್ಟೆ ಶೆಲ್ನ ತೆಗಿಬೋದು. ಇಲ್ಲಿ ನಾನು ಗ್ರೇವಿ ಮಾಡ್ಕೊಳೋದಕ್ಕೆ ಒಂದು ಕಡಾಯಿಗೆ 5ರಿಂದ 6 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್, ಅರಿಶಿನ ಪೌಡರ್ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡು ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಎಗ್ಸ್ನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗ್ರೇವಿಗೆ ಮೊಟ್ಟೆನ ನಾವು ಡೈರೆಕ್ಟಾಗಿ ಹಾಕೋಕ್ಕಿಂತ ಮುಂಚೆ ನಾವು ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಒಂದು 2 ನಿಮಿಷ ಈ ಥರ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಗೋಲ್ಡನ್ ಬ್ರೌನ್ ಬಂದಮೇಲೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರ್ತಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಆಯಿಲಿಗೆ ಇವಾಗ ನಾನು ಸ್ವಲ್ಪ ಸೋಂಪುನ ಕೂಡ ಹಾಕೊಳ್ತಾ ಇದ್ದೀನಿ. ಸೋಂಪು ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ ಗ್ರೇವಿಗೆ, ಅರೋಮ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸೋಂಪನ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ನಾನಿಲ್ಲಿ ಲಾರ್ಜ್ ಆನಿಯನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ 2 ಚಿಲ್ಲಿನ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಲೈಟ್ ಬ್ರೌನ್ ಆಗೋ ತನಕ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ. ಈ ಥರ ತಿಕ್ ಗ್ರೇವಿ ಮಾಡಬೇಕಾದ್ರೆ ನಾವು ಯಾವಾಗಲೂ ಕೂಡ ಆನಿಯನ್ನ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಆನಿಯನ್ ಫ್ರೈ ಆದಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಹಾಗೆಯೇ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರ್ನು ಕೂಡ ಹಾಕ್ಕೊಂಡು ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಿನಮಮ್ ಪೌಡರ್ ಕೂಡ ಸ್ವಲ್ಪ ಒಂದು ಪಿಂಚಷ್ಟು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಿನಮಮ್ ಪೌಡರ್ ಹಾಕೊಂಡ್ರಿಂದ ಸಪ್ರೇಟಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ಟೊಮೊಟೊ ಪ್ಯೂರಿನ ಕೂಡ ಹಾಕ್ತಾ ಇದ್ದೀನಿ. ಸೊ ಒಂದು 3 ಟೊಮೊಟೊ ನಾನು ಪ್ಯೂರಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಸಾಲಕ್ಕೆಲ್ಲ ಹೊಂದ್ಕೊಳೋ ಹಾಗೆ ಪ್ಯೂರಿ ಕ್ಲೀನಾಗಿ ಮಿಕ್ಸ್ ಮಾಡಿ ಈ ಟೈಮಲ್ಲಿ ಸ್ವಲ್ಪ ಸಾಲ್ಟ್ನ ಕೂಡ ಅಡ್ಜಸ್ಟ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ನಾವು ಕುಕ್ ಮಾಡ್ಕೊಳ್ಬೇಕು. 4 to 5 minutes ನಾನು ಸಿಮ್ಮಲ್ಲಿ ಇಟ್ಟಿದ್ದೆ. ಸೊ ನೋಡಿ ಗ್ರೇವಿ ಎಷ್ಟು ತಿಕ್ಕಾಗಿದೆ ಅಂತ. ನಾವಿಲ್ಲಿ ಎಗ್ ಗ್ರೇವಿ ಮಾಡ್ತಾ ಇರೋದ್ರಿಂದ ಇಷ್ಟು ತಿಕ್ಕಾಗಿರಲೇಬೇಕು. ಸೊ ಇವಾಗ ನಾನು ಮೊಟ್ಟೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೈ ಮಾಡಿಕೊಂಡ್ರು ಅಂತಂದ. ಈ ಎಗ್ ಗ್ರೇವಿ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ರೈಸಿಗೂ ಕೂಡ ಚೆನ್ನಾಗುತ್ತೆ, ಹಾಗೆಯೇ ಪರೋಟ ಮತ್ತು ಚಪಾತಿಗೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಅಂತ ಹೇಳ್ಬೋದು.
ಸೊ ಇವಾಗ ಕ್ಲೀನಾಗಿ ಫ್ರೈ ಮಾಡ್ಕೊಂಡು ಒಂದು 5 ಮಿನಿಟ್ಸ್ ಹಾಗೆಯೇ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ಕೊನೆಯದಾಗಿ ನಾನು ಕಸ್ತೂರಿ ಮೆಂತ್ಯನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಲಾಸ್ಟಿಗೆ ಸೇರಿಸ್ಕೊಂಡ್ರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಎಗ್ ಗ್ರೇವಿ ರೆಡಿ ಆಯಿತು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ನಿನ್ನೆ ದಿನ ವರ್ಷಿಗೆ ಇನ್ವೆಸ್ಟಿಚರ್ ಸೆರೆಮನಿ ಕೂಡ ಇತ್ತು ಸ್ಕೂಲಲ್ಲಿ. ತುಂಬಾ ಖುಷಿ ಆಯಿತು. ಅವನಿಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಹೇಗೆ ಹ್ಯಾಂಡಲ್ ಮಾಡ್ತಾನೋ ಅಂತ ತುಂಬ ಭಯ ಆಗಿತ್ತು, ಬಟ್ ತುಂಬಾ ನೀಟಾಗಿ ಹ್ಯಾಂಡಲ್ ಮಾಡ್ದ ಅಂತ ಹೇಳ್ಬೋದು. ಮಾಂಟೆಸರಿಗೆ ವರ್ಷಿನ ಹೆಡ್ ಬಾಯ್ ಆಗಿ ಸೆಲೆಕ್ಟ್ ಮಾಡಿರೋದು ತುಂಬಾ ಖುಷಿ ಆಯಿತು ನಮಗೆಲ್ಲರಿಗೂ ಕೂಡ.
Vashisht has to lead by example with regard to school rules and regulations, health and maintaining good grades.
Service to my country and be a witness to all my fellow Ryanites. I promise to uphold the dignity and standards.
ತುಂಬ ದಿನದಿಂದ ಒಬ್ಬರು ಕಮೆಂಟ್ ಮಾಡಿದರು, ಸೊ ನಿಮ್ಮ ದೇವ್ರ ಮನೆನ ಡೀಟೇಲಾಗಿ ತೋರಿಸಿ ಅಂತ. ತುಂಬ ದಿನ ಅಂದ್ಕೊಳ್ತಾ ಇದ್ದೆ ಮಾಡಬೇಕು, ಡೀಟೇಲಾಗಿ ತೋರಿಸ್ಬೇಕು ಅಂತ, ಆಗ್ತಾನೆ ಇರಲಿಲ್ಲ. ಹಾಗಾಗಿ ಇವತ್ತು ನನ್ನ ದೇವ್ರ ಮನೆ ಕ್ಲಿಪ್ಪಿಂಗ್ಸ್ ನಾನು ಇವತ್ತು ಆ್ಯಡ್ ಮಾಡಿದ್ದೀನಿ ಫುಲ್ ಡೀಟೇಲಾಗಿ. ನಮ್ಮ ದೇವ್ರ ಮನೆ ಇರುವಂಥದ್ದು ಕಿಚನ್ ಏರಿಯಾದಲ್ಲೇ. ಸೊ ಕಿಚನ್ದು ಏನು ಏರಿಯಾ ಇದೆ ಅದ್ರ ಪಕ್ಕನೇ ನಮ್ಮ ದೇವ್ರ ಮನೆ ಬರುತ್ತೆ. ನಮ್ಮ ದೇವ್ರ ಮನೆ ಎಂಟ್ರೆನ್ಸ್ ಈ ಥರ ಇದೆ. ಸೊ ವುಡ್ಡಲ್ಲೇ ನಾವು ಫುಲ್ ಡೋರ್ನ ಮಾಡಿಸಿರುವಂಥದ್ದು. ಸೊ ಟೀಕ್ ವುಡ್ನ ನಾವು ಇಲ್ಲಿ ಬಳಸಿದ್ದೀವಿ ಫುಲ್ ಡೋರಿಗೆ. ಸೊ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಹಾಗೆಯೇ ಮಿಡಲಲ್ಲಿ ನಾವು ಚಿಕ್ಕ ಚಿಕ್ಕ ಗಂಟೆಗಳನ್ನು ಕೂಡ ನಾವು ಇಲ್ಲಿ ಸೇರಿಸಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಲುಕ್ ಅಂತ. ಇಲ್ಲಿ ಒಳಗೆ ಬಂದರೆ ನಾವು ಸೀಲಿಂಗಲ್ಲಿ ಫುಲ್ ನಾವು ವುಡ್ ವರ್ಕ್ನ ಮಾಡಿಸಿದ್ದೀವಿ, ತುಂಬಾ ಚೆನ್ನಾಗಿ ಇರುತ್ತೆ. ಆ್ಯಂಡ್ ಸೀಲಿಂಗಲ್ಲಿ ಪುಟ್ ಪುಟ್ಟ ಲೈಟ್ಸ್ ಕೂಡ ಹಾಕಿದ್ದೀವಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಮಿಡಲಲ್ಲಿ ನಾವು ಸಿಂಪಲ್ ಆಗಿ ಹ್ಯಾಂಗಿಂಗ್ ಲೈಟ್ನ ಕೂಡ ಹಾಕಿದ್ದೀವಿ ಒಂದು. ಆ್ಯಂಡ್ ದೇವ್ರ ಮನೆ ವಾಲ್ಗೆ ಫುಲ್ ಕಂಪ್ಲೀಟಾಗಿ ನಾವು ಮಾರ್ಬಲ್ ಫಿನಿಶಿಂಗ್ ಕೊಟ್ಟಿದ್ದೀವಿ. ಸೈಡ್ ವಾಲ್ಗೆ ಸ್ವಲ್ಪ ಕ್ರೀಮಿಶ್ ಇರುವಂಥ ಮಾರ್ಬಲ್ನ ನಾವು ಇಲ್ಲಿ ಹಾಕ್ಸಿದ್ದೀವಿ. ಸೊ ಚೆನ್ನಾಗಿ ಕಾಣ್ತಾ ಇದೆ, ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಹಾಗೆಯೇ ಫ್ರಂಟ್ ವಾಲ್ಗೆ ಪ್ಯೂರ್ ವೈಟ್ ಮಾರ್ಬಲ್ ಹಾಕ್ಸಿದ್ದೀವಿ, ಏಕೆಂದರೆ ಫೋಟೋಸ್ ಏನಾದ್ರು ಇಟ್ಟರೆ ತುಂಬ ಚೆನ್ನಾಗಿ ರಿಫ್ಲೆಕ್ಟ್ ಆಗುತ್ತೆ ಅಂತ. ಆ್ಯಂಡ್ ಈ ವಾಲ್ಗೆ ನಾವು ಒಂದು ದೊಡ್ಡ ಬಾಲಾಜಿ ಫೋಟೋನ ಕೂಡ ಫಿಟ್ ಮಾಡಿದ್ದೀವಿ. ಸೊ ಚೆನ್ನಾಗಿ ಕಾಣುತ್ತೆ ಈ ಬಾಲಾಜಿ ಫೋಟೋ. ಇದು ತಿರುಪತಿಯಿಂದ ನಾವು ತಂದಿರುವಂಥದ್ದು ಫೋಟೋ ಫ್ರೇಮ್ ಇದು. ಆ್ಯಂಡ್ ಕೆಳಗೆ ಒಂದು ಸ್ಟೆಪ್ನ ಕೊಟ್ಟಿದ್ದೀವಿ. ಒಂದು ಸಿಂಗಲ್ ಸ್ಟೆಪ್ಪಲ್ಲಿ ನಾನು ಬೇಕಾಗಿರುವಂಥ ಒಂದು ದೇವ್ರ ಫೋಟೋನ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಸ್ಟೆಪ್ ಅಷ್ಟೇ ಮಾಡಿಸ್ಕೊಂಡಿರೋದ್ರಿಂದ ನಾನು ಡೈಲಿ ಯಾವ ದೇವರನ್ನ ಪೂಜೆ ಮಾಡ್ತೀನಿ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ ಇಲ್ಲಿ. ಆ್ಯಂಡ್ ಈ ಸ್ಟೆಪ್ ಟಾಪಲ್ಲೂ ಕೂಡ ಸೇಮ್ ವೈಟ್ ಮಾರ್ಬಲ್ನ ಹಾಕಿದ್ದೀವಿ. ಆ್ಯಂಡ್ ಇಲ್ಲೇ ನಾವು ಪುಟ್ ಪುಟ್ಟದಾಗಿ ಒಂದು ಸ್ವಲ್ಪ ಕಬೋರ್ಡ್ ಮತ್ತು ಡ್ರಾವರ್ ಕೂಡ ಮಾಡ್ಕೊಂಡಿದ್ದೀವಿ ಪೂಜಾ ಐಟಮ್ಸ್ನೆಲ್ಲ ಇಟ್ಕೊಳೋದಕ್ಕೆ. ದೇವ್ರ ಮನೇಲಿ ನಾನು ಜಾಸ್ತಿ ಏನು ಸ್ಟೋರ್ ಮಾಡಲ್ಲ, ಹಾಗಾಗಿ ಈ ಪುಟ್ಟ ಕಬೋರ್ಡ್ಗಳು ಸಾಕಾಗತ್ತೆ ನನ್ನ ಸ್ಟೋರೇಜ್ಗೆ. ಆ್ಯಂಡ್ ಫ್ಲೋರಿಂಗ್ ಕೂಡ ತುಂಬಾ ಯುನೀಕ್ ಆಗಿದೆ. ಆ್ಯಂಡ್ ಎರಡು ಥರ ಮಾರ್ಬಲ್ನ ಕೂಡ ಜಾಯಿಂಟ್ ಮಾಡಿ ಈ ಥರ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ವೈಟ್ ಆ್ಯಂಡ್ ಬ್ಲ್ಯಾಕ್ ಇರೋದ್ರಿಂದ ತುಂಬಾ ಲುಕ್ಕಾಗಿ ಕಾಣುತ್ತೆ. ಕಟ್ ಮಾಡಿ ಮಾರ್ಬಲ್ನ ಈ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ ಸೈಡ್ ಅಂದರೆ ದೇವ್ರ ಮನೆ ಡೋರ್ ಬ್ಯಾಕ್ ಸೈಡ್ ಈ ಥರ ಕಾಣುತ್ತೆ. ಫುಲ್ ವಾಲ್ಗೆ ನಾವು ಸೇಮ್ ಕಲರ್ ಕ್ರೀಮಿಶ್ ಇರುವಂಥ ಒಂದು ಮಾರ್ಬಲ್ನ ಹಾಕಿದ್ದೀವಿ. ಹಾಗೆಯೇ ಡೋರ್ ಬ್ಯಾಕ್ ಸೈಡ್ ಕೂಡ ತುಂಬ ಸಿಂಪಲಾಗಿ ನಾವು ಡಿಸೈನ್ನ ಮಾಡಿಸ್ಕೊಂಡಿದ್ದೀವಿ.
ಆದರೆ ನಾವು ಫ್ರಂಟಲ್ಲಿ ಸ್ವಲ್ಪ ಡಿಸೈನ್ನ ಮಾಡಿಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಕಾರ್ಪೆಂಟರ್ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಈ ಡೋರ್ಗೆ ನಾವು ಕಂಪ್ಲೀಟಾಗಿ ಟೀಕ್ ವುಡ್ನ ಹಾಕಿರೋದ್ರಿಂದ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದಾಗಿತ್ತು ನಮ್ಮ ದೇವ್ರ ಮನೆ ಟೂರ್. ಸೊ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until take care, bye.